ರೇಟ್ ನೋಡಿ, ಒಳ್ಳೆ ರೇಟ್ ಐತೆ, ಚೆನ್ನಾಗೈತೆ ರೇಟ. ಶುಂಠಿ ತೊಗೊಳ್ಳೋರು ಯಾರಾದರೂ ಬನ್ನಿ, ನಾನು ಮಾರ್ಕೆಟಲ್ಲಿ ಕೊಡಿಸ್ತೀನಿ. ರೇಟ್ ನೋಡಿ, ಒಳ್ಳೆ ಚೆನ್ನಾಗೈತೆ ರೇಟ.
ನೋಡಿದ್ದೀರಲ್ಲ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ.
ಇಂದಿನ ಮಾರುಕಟ್ಟೆಯಲ್ಲಿ ಶುಂಠಿ ಬೆಲೆ ನೋಡೋದಾದ್ರೆ.
ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ, ಈ ವಿಡಿಯೋ ಪೂರ್ತಿ ನೋಡಿ. ತಮ್ಮೆಲ್ಲರಿಗೂ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಅಪ್ಡೇಟ್ ಆಗ್ತಾಯಿದೆ. ಈ ಪೂರ್ತಿ ವಿಡಿಯೋ ನೋಡಿದರೆ ತಮ್ಮೆಲ್ಲರಿಗೂ ಯಾವ ಕ್ವಾಲಿಟಿಗೆ ಎಷ್ಟು ರೇಟ್ ಐತಿ ಏನು ಅನ್ನೋದು ತಮಗೂ ಗೊತ್ತಾಗ್ತದೆ, ನನಗೂ ಗೊತ್ತಾಗಿದೆ, ಶೇರ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರುವಂಥ ಶುಂಠಿಗೆ ಎರಡು ಸಾವಿರದ ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಸ್ವಲ್ಪ ಕಪ್ಪಗ ಸ್ವಲ್ಪ ಬೇರೆ ರೀತಿಯಿಂದ ಇದ್ದರಿಂದ ಆಗಿದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ಇನ್ನೂರು ರೂಪಾಯಿ. ಈ ಸ್ವಲ್ಪ ತುಂಡು ಇದೆ, ಕೆಂಪು ಇದೆ, ಆದರೂ ಸ್ವಲ್ಪ ತುಂಡು ಬೇರೆ ಇದೆ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಸ್ವಲ್ಪ ಮೀಡಿಯಮ್ದಾಗ ಮಧ್ಯಮ ನೋಡೋದಾದರೆ ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲ್. ನೀವು ನೋಡ್ತಾ ಇರುವಂಥ ಗುಡ್ಡೆ ನೋಡಿ ಹೆಂಗೈತಿ, ದಪ್ಪ ಚೆನ್ನಾಗಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಫಸ್ಟ್ ಕ್ಲಾಸ್ ಡ್ರೈ ದಪ್ಪು ಮೂರು ಸಾವಿರದ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು ಈ ನೀವು ನೋಡ್ತಾ ಇರುವಂಥ ಶುಂಠಿಗೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಒಳ್ಳೆಯ ಕ್ವಾಲಿಟಿ ಇದು. ಚೀಲ ಓಪನ್ ಮಾಡಿ ಬಿಚ್ಚಿ ತೋರಿಸ್ತಾ ಇದ್ದಾರೆ, ಟೆಂಡರ್ ಆಗಿದೆ. ಮತ್ತು ಇನ್ನೊಂದು ದಪ್ಪ dry first class one number ಇಂದಿನ ಟಾಪ್ ರೇಟ್ ನೋಡೋದಾದರೆ ಮೂರು ಸಾವಿರದ ನೂರು ರೂಪಾಯಿಗೆ ಒಂದು ಕ್ವಿಂಟಲು ಟಾಪ್ ರೇಟು. ಹೆಂಗೆ ಮಿಂಚು ಹೊಡಿತು ನೋಡಿ, ಚೆನ್ನಾಗೈತಿ, ಒಳ್ಳೆಯ ರೇಟ. ಆದರೂ ರೇಟ್ ಆಗಲಿಲ್ಲ, ಏನೂ ಮಾಡೋಕ್ಕಾಗಲ್ಲ, ನಮ್ಮ ನಿಮ್ಮ ಕೈಯಲ್ಲಿದ್ದರೆ ಮಾಡ್ಬೋದಾಗಿತ್ತು. ಈ ಎಲ್ಲ ಇಡುವೆ ಯಾರಿಗೆಲ್ಲ ಇಷ್ಟ ಆಗಿದೆ ತಾವೆಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಈ ರೇಟನ್ನು ತಿಳಿಸಿ. Thank you, bye.